Taste Daily. Taste the Daily.
ವರ್ಷಗಳ ಕಾಲ ನಾನೇ ಸಿಎಂ ಎಂಬ ಸಿದ್ದರಾಮಯ್ಯ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಶಾಸಕ ಜೆ ಟಿ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಪಕ್ಷ ಶಿಸ್ತಿನಿಂದ ಇರಬೇಕು ಅಂತ ಹೇಳಿದ್ರೆ ಅದಕ್ಕೊಬ್ಬ ಮಾಲೀಕ ಇರಬೇಕು. ಒಬ್ಬ ಮಾಲೀಕ, ಮಾಲೀಕರಾದವರು ಹೈಕಮಾಂಡ್ನ ಮಾತನ್ನ ಕೇಳಬೇಕು. ಸಿಎಂ ಕೇಳ್ತಾರೆ, ಡಿ ಸಿ ಎಂ ಕೂಡ ಕೇಳ್ತಾರೆ, ನಾವು ಕೇಳುತ್ತೇವೆ. ನೋಡಿ, ಬಹಳ ಅತ್ಯಂತ ಅರ್ಥಪೂರ್ಣವಾಗಿ ಮಾತನಾಡಿದ್ದಾರೆ ಜೆ ಟಿ ಪಾಟೀಲ್. ಹಿರಿಯರು ಕೂಡ, ಸಚಿವರಾಗದಿದ್ದರೂ ಕೂಡ, ಸಚಿವರಾಗುವ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಿದ್ರು ಕೂಡ ಬೀಳಿಗೆಯ ಶಾಸಕ ಜೆ ಟಿ ಪಾಟೀಲ್ ತಮ್ಮ ಅನುಭವದ ಆಧಾರದಲ್ಲಿ ಈ ಮಾತುಗಳನ್ನು ಹೇಳಿದ್ದಾರೆ.
ಯಾವುದೇ ಒಂದು ಪಕ್ಷ ಶಿಸ್ತಿನಿಂದ ಇರ್ಬೇಕಂದ್ರೆ ಅದಕ್ಕೊಬ್ಬರು ಮಾಲೀಕರು ಬೇಕಾಗ್ತದೆ. ಹೈಕಮಾಂಡ್ ಮಾಲೀಕ. ಹೈಕಮಾಂಡ್ ಮಾತು ನಾವು ಕೇಳಾರ ಹೋದ್ವಿ ಅಂದ್ರೆ ಯಾವ ಪಕ್ಷಕ್ಕೂ ಉಳಿಗಾಲ ಇಲ್ಲ. ಹೈಕಮಾಂಡ್ ಏನ್ ಹೇಳ್ತೈತೆ ಅದನ್ನ ಸಿದ್ದರಾಮಯ್ಯನವರು ಕೇಳ್ತಾರೆ, ಡಿ ಕೆ ಶಿವಕುಮಾರ್ ಅವರು ಕೇಳ್ತಾರೆ, ನಾವೆಲ್ಲರೂ ಕೇಳ್ತೀವಿ.
ಸರ್,
ಯಾವುದೇ ಒಂದು ಪಕ್ಷ.
ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಲಿತ ಸಿಎಂ ಬೇಕೆಂದು ಕೇಳುವುದು ತಪ್ಪಲ್ಲ. ಶಾಸಕ ಜೆ ಟಿ ಪಾಟೀಲ್ ಮುಂದುವರೆದು ಮಾತನಾಡಿದ್ದಾರೆ. ದಲಿತ ಸಿಎಂ ಬೇಕು ಅಂತ ಕೇಳೋದು ತಪ್ಪಲ್ಲ. ಎರಡ್ ಸಾವಿರದ ಎಂಟರಲ್ಲಿ ಮಲ್ಲಿಕಾರ್ಜುನ ಖರ್ಗೆಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕಾಗಿತ್ತು. ಪರೋಕ್ಷವಾಗಿ ದಲಿತ ಸಿಎಂ ಆಗಲಿ ಅಂತ ಹೇಳಿದ್ದಾರೆ ಬೀಳಗಿ ಶಾಸಕ. ಸತೀಶ್ ಜಾರಕಿಹೊಳಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಸ್ಥಾನ ಕೇಳಿದ್ದಾರೆ, ತಪ್ಪೇನಿದೆ? ಅಂತಿಮವಾಗಿ ಹೈಕಮಾಂಡ್ ಹಾಗೂ ಶಾಸಕರು ತೀರ್ಮಾನ ಮಾಡ್ತಾರೆ ಅಂತ ಜೆ ಟಿ ಪಾಟೀಲ್ ಹೇಳಿದ್ದಾರೆ.
ಸಾರ್ವಜನಿಕವಾಗಿ ಏನು ಮಾತಾಡಕ್ ಹೋಗೋದಿಲ್ಲ. ಯಾರು ಸಂಬಂಧಿಸಿದವ್ರಿಗೆ ಭೇಟಿಯಾಗಿ ನಾವೇನ್ ಹೇಳ್ಬೇಕು, ಏನ್ ಕೇಳ್ಬೇಕು ಅಂತ ಕೇಳ್ಕೊತೀವಿ. ಸರ್, ಸಾರ್ವಜನಿಕವಾಗಿ ನಾನು ಮಂತ್ರಿ ಇರ್ತೀನಿ, ಮಂತ್ರಿ ಮಾಡಿದ್ರೆ ನಾ ಕೆಳಗಿಂದು ಇಲ್ಲಿವರೆಗೆ ಕೇಳಿಲ್ಲ, ಮತ್ತೆ ಇನ್ನು ಕೇಳಿ ಸಣ್ಣವ್ರು ಯಾಕಾಗಿಲ್ಲ. ಯಾರು ಸಂಬಂಧಿಸಿದವರಿಗೆ ನಾಯಕರಿಗೆ ಭೇಟಿ ಆಗ್ಬೇಕು, ಭೇಟಿ ಆಗ್ತೀನಿ. ನೋಡ್ರಿ, ನಾನು ಈ ವಿಷಯದೊಳಗೆ ಸಾರ್ವಜನಿಕವಾಗಿ ಏನು ಮಾತಾಡಕ್ ಹೋಗೋದಿಲ್ಲ. ಯಾರು ಸಂಬಂಧಿಸಿದವ್ರಿಗೆ ಭೇಟಿಯಾಗಿ ನಾವೇನ್ ಹೇಳ್ಬೇಕು, ಏನ್ ಕೇಳ್ಬೇಕು ಅಂತ ಕೇಳ್ಕೊತೀವಿ. ಸರ್, ಸಾರ್ವಜನಿಕವಾಗಿ ನಾನು ಮಂತ್ರಿ ಇರ್ತೀನಿ, ಮಂತ್ರಿ ಮಾಡಿದ್ರೆ ನಾ ಕೆಳಗಿಂದು ಇಲ್ಲಿವರೆಗೆ ಕೇಳಿಲ್ಲ, ಮತ್ತೆ ಇನ್ನು ಕೇಳಿ ಸಣ್ಣವ್ರು ಯಾಕಾಗಿಲ್ಲ. ಯಾರು ಸಂಬಂಧಿಸಿದವರಿಗೆ ನಾಯಕರಿಗೆ ಭೇಟಿ ಆಗ್ಬೇಕು, ಭೇಟಿ ಆಗ್ತೀನಿ.